4 ವರ್ಷಗಳು ಕಳೆದರೂ ಚಳ್ಳಕೆರೆ ತಾಲೂಕು ಆರೋಗ್ಯಾಧಿಕಾರಿ ನೇಮಕವಿಲ್ಲ. ಮೂರುಹುದ್ದೆಗಳಿಗೆ ಒಬ್ಬರೇ ಅಧಿಪತಿ. ಗ್ರಾಮೀಣ ಜನರ ಆರೋಗ್ಯ ಸೇವೆಯ ಉಸ್ತುವಾರಿ ನೋಡಿಕೊಳ್ಳುತ್ತಿರುವ ಆರೋಗ್ಯ ಇಲಾಖೆ ಸಿಬ್ಬಂದಿಗಳ ಕೊರತೆಯಿಂದ ನರಳುತ್ತಿದ್ದು, ಇರುವ ಸಿಬ್ಬಂದಿಗಳೇ ಲಕ್ಷಾಂತರ ಜನರ ರೋಗ ರುಜಿನಿಗೆ ಚಿಕಿತ್ಸೆ ನೀಡುವ ಅನಿವಾರ್ಯತೆ ಇದೆ. ಹೌದು, ಇದು ತಾಲೂಕು ಆರೋಗ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಡಾ. ಪ್ರೇಮಸುಧಾ ನಿವೃತ್ತಿ ಹೊಂದಿ ಸುಮಾರು 4 ವರ್ಷಗಳು ಕಳೆದರೂ ತಾಲೂಕು ಆರೋಗ್ಯಾಧಿಕಾರಿಯನ್ನು ನೇಮಿಸದೇ ಜಿಲ್ಲಾ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಹುದ್ದೆ ಜೊತೆಗೆ ಹೆಚ್ಚುವರಿಯಾಗಿ ತಾಲೂಕು ವೈದ್ಯಾಧಿಕಾರಿ ಹಾಗೂ ನಗರ ಆರೋಗ್ಯ ಕೇಂದ್ರದ ಆಡಳಿತ ಅಧಿಕಾರಿಯನ್ನಾಗಿ ಡಾ. ಕಾಶಿಯನ್ನು ನಿಯೋಜಿಸಲಾಗಿದೆ. ಚಲನಚಿತ್ರ ನಟ ಡಾ. ರಾಜ್ ಕುಮಾರ್ ಅವರು ಶ್ರೀ ಪಾತ್ರದಲ್ಲಿ ನಟಿಸಿದಂತೆ ಡಾ. ಕಾಶಿ ಜಿಲ್ಲಾ ಮಟ್ಟದ ಹುದ್ದೆ ಜತೆಗೆ ತಾಲೂಕು ಪ್ರಭಾರ ಆರೋಗ್ಯಾಧಿಕಾರಿ ಹಾಗೂ ನಗರ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಯಾಗಿ ಒಟ್ಟು ಮೂರು ಹುದ್ದೆಗಳನ್ನು ನಿಭಾಯಿಸುವಂತಾಗಿದೆ. ಈ ಮೂರು ಹುದ್ದೆಗಳು ಬಹಳ ಮುಖ್ಯವಾಗಿದ್ದರೂ ಸಹ ತಾಲೂಕು ಆರೋಗ್ಯಾಧಿಕಾರಿಗಳು ಕಚೇರಿಗೆ ಬಂದ ಪುಟ್ಟ ಹೋದ ಪುಟ್ಟ ಎಂಬಂತಾಗಿದ್ದು, ಇಲಾಖೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತಾಗಿದೆ. ನಿವೃತ್ತಿ, ವರ್ಗಾವಣೆ ನಂತರ ಆರೋಗ್ಯ ಇಲಾಖೆ ಸಿಬ್ಬಂದಿ ಕೊರತೆಯಿಂದ ನರಳುತ್ತಿದೆ. ನಗರ ಹಾಗೂ ಗ್ರಾಮೀಣ ಪ್ರದೇಶದ ಬಡ ಜನರಿಗೆ ಪ್ರಥಮ ಚಿಕಿತ್ಸೆ, ಗರ್ಭಿಣಿಯರಿಗೆ ಪೌಷ್ಟಿಕತೆ ಕುರಿತು ತಿಳುವಳಿಕೆ ನೀಡುವುದು, ಸುರಕ್ಷಿತ ಹೆರಿಗೆ, ತಾಯಿ, ನವಜಾತ ಶಿಶುವಿನ ಆರೈಕೆ, ಹೆರಿಗೆ ಭತ್ಯೆ, ಕುಟುಂಬ ಕಲ್ಯಾಣ ಯೋಜನೆ, ಕ್ಷಯ, ಆಶಾ ಕಾರ್ಯಕರ್ತೆಯ ಸೇವೆ ಸೇರಿ ನಾನಾ ಸೌಲಭ್ಯ ನೀಡಬೇಕಿರುವ ತಾಲೂಕು ಆರೋಗ್ಯಾಧಿಕಾರಿ ಕಚೇರಿಗೆ ಸುಮಾರು 4 ವರ್ಷಗಳಿಂದ ಕಾಯಂ ತಾಲೂಕು ವೈದ್ಯ ಅಧಿಕಾರಿ ಇಲ್ಲದಿರುವುದು ಶೋಚನೀಯವಾಗಿದೆ.